ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
Mahindra Pickup ಯಾವ್ದು ಗಾಡಿ ಕಳಿಸ್ಕೊಟ್ರದ್ದು?
ಹೌದು ಸರ್, ಕಳಿಸಿದ್ವಿ.
ಪಿಕಪ್?
ಹ್ಞೂ, ಪಿಕಪ್ ಸರ್.
ಮಾಡಲ್ ಎಷ್ಟು?
ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಆರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ?
ಹಾಂ, ಇನ್ಸೂರೆನ್ಸ್ ಫ್ರೆಶ್ ಐತೆ, ಮನೆ ತಂದೀವಿ.
ಹಾಂ.
ಪಾಸಿಂಗ್ ಮುಗಿದೋಗೈತಿ, ಮಾಡಿಸ್ಕೊಡ್ತೀವಿ.
ಪಾಸಿಂಗ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ, ಕ್ಲಿಯರ್ ಐತೆ ಅಲ್ಲ.
ಲೋನ್ ಏನಿಲ್ಲ?
ಇಲ್ಲ ಇಲ್ಲ.
ಗಾಡಿ ಓಡಿರೋದು ಎಷ್ಟಿದು?
ಏನಣ್ಣ?
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ ಒಂದು ಒಂದೂವರೆ ಆಗಿರ್ಬೋದು.
ಒಂದು ಒಂದು ಅವರ್ ಓಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಇದೆ.
ಆಯಿಲ್ ಲೀಕೇಜಸ್ ಹತ್ರ ನಿಲ್ತಾರೆ?
ಏನೇನಿಲ್ಲ ಏನಿಲ್ಲ.
ಎಲ್ಲಿ ಬರ್ತಾ ಇದೆ ಲೊಕೇಶನ್ ಕಡಿದು?
ಲೊಕೇಶನ್ ಇದು ನಿಪ್ಪಾಣಿ.
ಯಾವುದು?
ನಿಪ್ಪಾಣಿ, ನಿಪ್ಪಾಣಿ.
ನಿಪ್ಪಾಣಿ.
ಹಾಂ.
ಇಲ್ಲೆಲ್ಲ ಲೋಕಲ್ ಹೊರಗಡೆ?
ಅಲ್ಲೇ ಲೋಕಲ್, ಅಲ್ಲಿಂದ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗ್ತದ?
ಹ್ಞೂ ಹ್ಞೂ ಹ್ಞೂ
One point three one point seven ಇದು?
ಒನ್ ಪಾಯಿಂಟ್ ತ್ರೀ ಅನ್ನೋದು.
One point three. Extra fitting ಏನಾರು ಮಾಡಿಸಿದ್ರಣ್ಣ?
ಏನಿಲ್ಲ, ಎಲ್ಲ ಕಂಪ್ನಿ ಐತಿ.
ಎಲ್ಲ ಕಂಪ್ನಿ ಇದೆಯಾ?
ಹಾಂ ಹಾಂ.
ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ ರೇಟು?
ಅದು ನಾಲ್ಕು ಮೂವತ್ತು ಹೇಳ್ತೇವೆ.
ನಾಲ್ಕು ಮೂವತ್ತು ಹೇಳ್ತಿದ್ರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಫೈನಲ್ ಒಂದು ನಾಲ್ಕು ಲಕ್ಷ ತನಕ ಕೊಡ್ತೇವೆ.
ನಾಲ್ಕು ಲಕ್ಷನ?
ಹ್ಞೂ.
ನಾಲ್ಕು ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ನಾಲ್ಕು ಲಕ್ಷ ಬಂದ್ರೆ ಫೈನಲ್ ಕೊಟ್ಬಿಡ್ತೀವಿ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ. ಸರಿ ಸರಿ, ಓಕೆ.
Thank you.